Hi friends, welcome back to my channel. ಎಲ್ಲರೂ ಕೂಡ ಹೇಗಿದ್ದೀರಾ ಸ್ನೇಹಿತರೆ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಆರಾಮಾಗಿದ್ದೀನಿ ಸ್ನೇಹಿತರೆ. ಗೃಹಲಕ್ಷ್ಮಿ ಯೋಜನೆಯ ಹನ್ನೊಂದನೇ ಕಂತಿನ ಹಣ ಇವತ್ತು ಜುಲೈ ಒಂದನೇ ತಾರೀಕಿಂದ ಖಾತೆಗಳಿಗೆ ಜಮಾ ಆಗ್ಲಿಕ್ಕೆ ಸ್ಟಾರ್ಟ್ ಆಗಿದೆ ಸ್ನೇಹಿತರೆ. ಇದಾಗಲೇ ಸಾಕಷ್ಟು ಜಿಲ್ಲೆಗಳಿಗೆ uchitha ಎರಡು ಸಾವಿರ ಹಣ ಹನ್ನೊಂದನೇ ಕಂತಿನ ಹಣ ಜಮಾ ಆಗಿದೆ. ಅದರ ಜೊತೆಗೆ ಸೊ ಯಾರಿಗೆಲ್ಲ ಒಂಬತ್ತು ಮತ್ತೆ ಹತ್ತನೇ ಕಂತಿನ ಹಣ ಪೆಂಡಿಂಗ್ ಇತ್ತು, ಆ ಹಣವು ಕೂಡ ಟೋಟಲ್ ಆಗಿ ನಾಲ್ಕು ಸಾವಿರದ ಜೊತೆ ಸೇರ್ತಾ ಇದೆ ಸ್ನೇಹಿತರೆ ನಿಮ್ಮ ಅಕೌಂಟಿಗೆ. ಹಾಗೇನೆ ಗೃಹಲಕ್ಷ್ಮಿ ಯೋಜನೆಯ ಹನ್ನೆರಡನೇ ಕಂತಿನಲ್ಲಿ ಒಂದು ಬಹಳ ದೊಡ್ಡ ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ. ಸೊ ನಿನ್ನೆ ಎಲ್ಲರೂ ಕೂಡ ನ್ಯೂಸ್ ಅಲ್ಲಿ ಹಾಗೆ ನೀವು ನೋಡಿರ್ಬೋದು, ತುಂಬಾ ಜನ ಕೇಳ್ತಾ ಇದ್ರು ಯಾಕೂ ಕೂಡ ಇನ್ನು ಗೃಹಲಕ್ಷ್ಮಿ ಯೋಜನೆಯ ಹನ್ನೊಂದನೇ ಕಂತಿನ ಹಣ ರಿಲೀಸ್ ಮಾಡಿಲ್ಲ, ಸೊ ನಿಮ್ಮ ಸರ್ಕಾರದಲ್ಲಿ ಹಣ ಇದೆಯೋ ಇಲ್ವೋ, ಅಥವಾ ಗೃಹಲಕ್ಷ್ಮಿ ಯೋಜನೆ ಹಣವನ್ನ ರಿಲೀಸ್ ಮಾಡ್ತೀರಾ ಇಲ್ವಾ, ಅಥವಾ ಯೋಜನೆಗಳನ್ನ ಸ್ಟಾಪ್ ಮಾಡ್ತೀರಾ ಅಂತ ಕೇಳಿದಾಗ ಇದ್ರ ಬಗ್ಗೆ ಒಂದು ಸ್ಪಷ್ಟನೆಯನ್ನ ಕೂಡ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಕೊಟ್ಟಿದ್ದಾರೆ. ಅದೇನು ಅನ್ನೋದನ್ನ ತಿಳಿಸ್ಕೊಡ್ತೀನಿ, ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆ ನೀವೇನಾದ್ರೂ ನನ್ನ ಚಾನಲ್ಗೆ ಹೊಸಬ್ರಾಗಿದ್ರೆ ಪ್ರತಿ ಸರಿ ತಿಳಿಸ್ಕೊಡುವ ಹಾಗೆ Latha Naveen Kannada channel subscribe ಮಾಡ್ಕೊಳ್ಳೋದ್ರ ಜೊತೆಗೆ ವಿಡಿಯೋಕ್ಕೆ ಒಂದು ಲೈಕ್ ಕೊಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಅಲ್ಲಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ನಾನು ಮಾಡುವ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ ನಿಮ್ಗೆ ಫಸ್ಟ್ ಬರುತ್ತೆ. ಸೊ ನೀವೇ ನನ್ನ ವಿಡಿಯೋನ ಫಸ್ಟ್ ನೋಡ್ಬೋದು. ದಯವಿಟ್ಟು ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ ಹನ್ನೊಂದನೇ ಕಂತಿನ ಹಣ ಬಂದಿಲ್ಲ ಅನ್ನೋದು ತುಂಬಾ ಜನಕ್ಕೆ ಒಂದು ಡೌಟ್ ಅಂತಾನೆ ಹೇಳ್ಬೋದು. ಯೋಜನೆಯನ್ನ ಸ್ಟಾಪ್ ಮಾಡಿದ್ರ ಅಥವಾ ನಮ್ಮ ಖಾತೆಗೆ ಯಾಕೆ ಬಂದಿಲ್ಲ, ನಮ್ಮ ಅರ್ಜಿಗಳನ್ನ ಏನಾದ್ರೂ ರಿಜೆಕ್ಟ್ ಮಾಡಿದಾರ ಅನ್ನೋದು ತುಂಬಾ ಜನಕ್ಕೆ ಗೊಂದಲಗಳಿದೆ ಅಂತಾನೆ ಹೇಳ್ಬೋದು. ಇನ್ನು ಕೆಲವೊಂದಿಷ್ಟು ಜನರಿಗೆ ಸೊ ಈ ಯೋಜನೆ ಹಣವನ್ನೇ ಜಾರಿಗೆ ಬಂದಿಲ್ಲ ಅಂದ್ರೆ ಇನ್ನು ಹನ್ನೊಂದನೇ ಕಂತಿನ ಹಣವನ್ನೇ ಬಿಡುಗಡೆ ಮಾಡಿಲ್ಲ ಅಂತ ಅನ್ಕೊಂಡಿದ್ದೀರಾ. ಖಂಡಿತ ಇಲ್ಲ, ಹನ್ನೊಂದನೇ ಕಂತಿನ ಹಣವನ್ನ ಈಗಾಗಲೇ ರಿಲೀಸ್ ಮಾಡಿದ್ದಾರೆ. ಸೊ ಅವರು ಆಲ್ರೆಡಿ ಸರ್ಕಾರಕ್ಕಿಂತ ರಿಲೀಸ್ ಅನ್ನ ಮಾಡಿದರೆ ಐದರಿಂದ ಹತ್ತು ಲಕ್ಷ ಜನ ಮಹಿಳೆಯರಿಗೆ ಮಾತ್ರ ಹನ್ನೊಂದನೇ ಕಂತಿನ ಹಣ ಬಂದಿರುವಂತದ್ದು. ಸೊ ನಾನು ಇಲ್ಲಿ ಸೈಡ್ ಅಲ್ಲಿ ಹಾಕ್ತೀನಿ, ನೀವು ನೋಡ್ಬೋದು. ಸಾಕಷ್ಟು ಜಿಲ್ಲೆಯವರಿಗೆ ಹಾಗೆ ಜನಗಳಿಗೆ ಗೃಹಲಕ್ಷ್ಮಿ ಯೋಜನೆ ಹನ್ನೊಂದನೇ ಕಂತಿನ ಹಣ ಜಮಾ ಆಗಿದೆ. ಸೊ ಚಿಕ್ಕಬಳ್ಳಾಪುರದಲ್ಲಿ ಇರುವಂತಹ ಕೆಲವೊಂದಿಷ್ಟು ಜನರಿಗೆ ಹನ್ನೊಂದನೇ ಕಂತಿನ ಹಣ ಜಮಾ ಆಗಿದೆ. ನೀವು ಬೇರೆ ಬೇರೆ ಜಿಲ್ಲೆಗಳಲ್ಲಿ ನೋಡ್ಬೋದು. ನಾನು ಕಮೆಂಟ್ ಅನ್ನ ಓದ್ತಾ ಇದ್ರೆ ಚಿತ್ರದುರ್ಗ ಆಗಿರ್ಬೋದು, ದಾವಣಗೆರೆ ಆಗಿರ್ಬೋದು, ಹಾಗೇನೆ ಹಾವೇರಿ ಆಗಿರ್ಬೋದು, ಬೆಂಗಳೂರು ಗ್ರಾಮಾಂತರ ಆಗಿರ್ಬೋದು, ಬೇರೆ ಬೇರೆ ಜಿಲ್ಲೆಗಳಿಗೆ ಇನ್ನೂ ಕೂಡ ನಮ್ಮ ಜಿಲ್ಲೆಗೆ ಹಣ ಬಂದಿಲ್ಲ ಅಂತ ಹೇಳಿ ತುಂಬಾ ಜನ ಕಮೆಂಟ್ ಮಾಡ್ತಿದ್ದೀರಾ. ಅದ್ರಲ್ಲಿ ಎಲ್ಲ ಒಂದು ಎರಡು ಮೂರ್ ಜನ ಮಾತ್ರ ನಮ್ಗೆ ಹಣ ಬಂದಿದ್ದೆ ಹನ್ನೊಂದನೇ ಕಂತಿದ್ದು ಅಂತ ಹೇಳಿ ಒಂದು ಕ್ಲಾರಿಟಿಯನ್ನ ಕೊಡ್ತಾ ಇದ್ದೀರಾ. ಹಾಗಾದ್ರೆ ಅವ್ರಿಗೆ ಯಾಕೆ ಬಂದಿದೆ, ನಮ್ಗೆ ಯಾಕೆ ಬಂದಿಲ್ಲ ಅನ್ನೋದು ತುಂಬಾ ಜನಕ್ಕೆ ಗೊಂದಲ ಕೂಡ ಇದೆ ಅಂತಾನೆ ಹೇಳ್ಬೋದು. ಗೊಂದಲ ಏನು ಮಾಡ್ಕೊಳಕ್ ಹೋಗ್ಬೇಡಿ ಸ್ನೇಹಿತರೆ, ಯಾಕಂದ್ರೆ ಇದು ಸರ್ಕಾರದಿಂದ ಒಂದು ಟೆಸ್ಟಿಂಗ್ ರೂಪದಲ್ಲಿ ಹಾಕಿರುವಂತದ್ದು ಐದರಿಂದ ಹತ್ತು ಲಕ್ಷ ಜನರಿಗೆ. ಅದನ್ ಬಿಟ್ರೆ ಬೇರೆ ರೀತಿ ಏನೂ ಇಲ್ಲ. ಸೊ ನಿಮ್ಮೆಲ್ಲರ ಅರ್ಜಿಗಳು ಕ್ಯಾನ್ಸಲ್ ಆಗಿದೆಯಾ ಅನ್ನೋದು ಒಂದು ಭಯ ಕೂಡ ಇರತ್ತೆ. ಯಾಕಂದ್ರೆ ಸೊ ಯಾರಿಗೋ ಬಂದಿದೆ ನಮಗ್ ಬಂದಿಲ್ಲ ಅನ್ನೋದು ಒಂದು ಗಾಬರಿಯಾದ ವಿಷಯ ವಿಚಾರ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಎರಡು ಸಾವಿರ ರೂಪಾಯಿ ಅನ್ನೋದು ತುಂಬಾ ಬಿಗ್ ಅಮೌಂಟ್ ಆಗಿರೋದ್ರಿಂದ ಸೊ ಇದು ಯಾಕೆ ಅವ್ರಿಗೆ ಬಂದಿದೆ ನಮಗ್ ಬಂದಿಲ್ಲ ಅಂದ್ರೆ ನಮ್ಮ ಅರ್ಜಿಗಳೇನಾದ್ರು ರಿಜೆಕ್ಟ್ ಮಾಡಿದಾರ, ನಾವ್ ಯಾವ್ದೋ ರೀತಿ ಟ್ಯಾಕ್ಸ್ ಪೇಯರ್ ಮಾಡ್ತಾ ಇಲ್ಲ, ಸೊ ಮತ್ತ್ಯಾಕೆ ನಮ್ಗೆ ಹಣ ಬಂದಿಲ್ಲ ಅನ್ನೋದು ತುಂಬಾ ಗೊಂದಲ ಕೂಡ ಇದೆ ಸ್ನೇಹಿತರೆ. ಇದು ಎಲ್ಲರಿಗೂ ಕೂಡ ಬಂದಿಲ್ಲ, ಐದರಿಂದ ಹತ್ತು ಲಕ್ಷ ಜನರಿಗೆ ಮಾತ್ರ ಬಂದಿರುವಂತದ್ದು. ಕೆಲವರಿಗೆ ಮಾತ್ರ ಹಣ ಜಮಾ ಆಗಿದೆ, ಇನ್ನು ಕೆಲವರಿಗೆ ಜಮಾ ಆಗಿಲ್ಲ. ಸೊ ಇದ್ರ ಬಗ್ಗೆ ನೀವೇನು ಯೋಚನೆಯನ್ನ ಮಾಡಕ್ ಹೋಗ್ಬೇಡಿ. ಸರ್ಕಾರದಿಂದ ಇವತ್ತು ಜುಲೈ ಒಂದನೇ ತಾರೀಕಿಂದನೇ ಹಣವನ್ನ ಜಮಾ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಸರ್ಕಾರದ ಕಡೆಯಿಂದ ಈಗ ಆಲ್ರೆಡಿ ಬ್ಯಾಂಕಿಗೆ ಕೊಟ್ಟಿದ್ದಾರೆ ಡಿಬಿಟಿ ಮುಖಾಂತರ. ಸೊ ಉಳಿದಿರುವಂತಹ ಎಲ್ಲಾ ಜನರಿಗೆ ಒಂದು ಕೋಟಿ ಹದಿನೈದು ಲಕ್ಷ ಜನ ಮಹಿಳೆಯರಿಗೆ ಉಚಿತ ಎರಡು ಸಾವಿರ ಹನ್ನೊಂದನೇ ಕಂತಿನ ಹಣವನ್ನ ಜಮಾ ಮಾಡ್ಲಿಕ್ಕೆ ಬೆಳಗ್ಗೆಯಿಂದನೇ ಸ್ಟಾರ್ಟ್ ಮಾಡಿದ್ದಾರೆ. ಈಗಾಗ್ಲೇನೆ ಸಾಕಷ್ಟು ಜನರ ಮಹಿಳೆಯರ ಖಾತೆಗೆ ಹಣ ಕೂಡ ಬಂದಿದೆ. ದಯವಿಟ್ಟು ಹೋಗಿ ಚೆಕ್ ಮಾಡ್ಕೊಳ್ಳಿ. ಇಲ್ಲ ಇವತ್ತು ಬಂದೇ ಇಲ್ಲ ನಿಮ್ ಖಾತೆಗೆ ಅಂದ್ರೆ ಯೋಚನೆಯನ್ನ ಮಾಡಕ್ ಹೋಗ್ಬೇಡಿ. ಸೊ ನಾಳೆಯಲ್ಲಿ ನಿಮ್ಮ ಖಾತೆಗೆ ಹಣ ಜಮಾ ಆಗುವಂತೂ ಗ್ಯಾರಂಟಿ ಅಂತ ಹೇಳಿ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಒಂದು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಸೊ ನಾವು ಇದು ಸರ್ಕಾರದಿಂದ ಸ್ವಲ್ಪ ಡಿಲೇ ಆಗಿರುವಂತದ್ದು, ಅದು ಬಿಟ್ರೆ ಬೇರೆ ಯಾವುದೇ ರೀತಿಯಾದ ಕಾರಣವಿಲ್ಲ. ಸೊ ಸರ್ಕಾರದಲ್ಲಿ ಹಣವಿದೆ, ನಾವು ಹಣವನ್ನ ಖಂಡಿತ ಜಮಾ ಮಾಡ್ತೀವಿ ಮಹಿಳೆಯರಿಗೆ. ನಾವು ಏನು ಐದು ವರ್ಷಗಳ ಕಾಲ ಗ್ಯಾರಂಟಿಯನ್ನ ಕೊಟ್ಟಿದೀವೋ ಈ ಗ್ಯಾರಂಟಿಗಳನ್ನ ನಾವು ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀವಿ, ಯಾವುದೇ ಕಾರಣಕ್ಕೆ ಕ್ಯಾನ್ಸಲ್ ಆಗೋದಿಲ್ಲ ಅಂತ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಸ್ವತಃ ಒಂದು ನ್ಯೂಸ್ ಅವರಿಗೆ ರಿಪೋರ್ಟ್ ಅನ್ನೋ ತರ ಕೊಟ್ಟಿದ್ದಾರೆ. ಏನಂತ ಅಂದ್ರೆ ನ್ಯೂಸ್ ಚಾನೆಲ್ ಅವರು ಗೊತ್ತಲ್ವಾ ನಿಮ್ಗೆ, ಸೊ ಯಾಕೆ ಹಣ ಹಾಕಿಲ್ಲ, ಹಂಗಾದ್ರೆ ನಿಮ್ಗೆ ಖಜಾನಲ್ಲಿ ಹಣ ಇಲ್ವಾ? ಸೊ ಈಗಾಗ್ಲೇ ನೋಡ್ಬೋದು ವಿರೋಧ ಪಕ್ಷ ನಾಯಕರೆಲ್ಲರೂ ಕೂಡ ಇದ್ರ ಬಗ್ಗೆ ಟೀಕೆಗಳನ್ನ ಮಾಡ್ತಾ ಇದ್ದಾರೆ. ಸೊ ಹಣ ಇಲ್ಲದೆ ಇರೋದಕ್ಕೆ ಅವ್ರು ಹಣವನ್ನ ಹಾಕ್ತಾ ಇಲ್ಲ. ಸೊ ಅದಕ್ಕೆ ತರಕಾರಿಗಳ ಬೆಲೆ ಆಗಿರ್ಬೋದು, ಹಾಲಿನ ದರವಾಗಿರ್ಬೋದು, ಪೆಟ್ರೋಲ್ ಡೀಸೆಲ್ ದರ ಆಗಿರ್ಬೋದು, ಹಾಗೆ ಮದ್ಯಪಾನದ ಎಲ್ಲ ಬೆಲೆಗಳನ್ನ ಜಾಸ್ತಿ ಮಾಡಿರುವಂತದ್ದು. ಇಲ್ಲಿ ಹಣವನ್ನ ತೆಗೆದುಕೊಂಡು ಅವರಿಗೆ ಹಣವನ್ನ ಕೊಡ್ಲಿಕ್ಕೋಸ್ಕರನೇ ಇದನ್ನ ತೆಗೆದುಕೊಂತಾ ಇರೋದು. ಖಜಾನೆಯಲ್ಲಿ ಹಣ ಇಲ್ಲದೆ ಇರೋ ಕಾರಣಕ್ಕೋಸ್ಕರನೇ ಈ ತರ ಪ್ಲಾನ್ ಅನ್ನ ಮಾಡಿದೆ ಕಾಂಗ್ರೆಸ್ ಸರ್ಕಾರ ಅಂತ. ಯಾವುದೇ ಟೀಕೆಗಳಿಗೆ ಕಾಂಗ್ರೆಸ್ ಸರ್ಕಾರ ಸೊಪ್ಪನ್ನ ಹಾಕದೆ ಸೊ ಐದು ಗ್ಯಾರಂಟಿಗಳನ್ನು ನಾವು ಕೂಡ ಕಂಟಿನ್ಯೂ ಮಾಡ್ತೀವಿ, ಯಾವುದೇ ರೀತಿಯಾಗಿ ಕ್ಯಾನ್ಸಲ್ ಆಗಲ್ಲ ಅಂತ ಹೇಳಿ ಮುಖ್ಯಮಂತ್ರಿಗಳಾಗಿರುವಂತಹ ಸಿದ್ದರಾಮಯ್ಯ ಸರ್ ಇದಕ್ಕೆ ಈ ಹಿಂದೆ ಒಂದು ಸ್ಪಷ್ಟನೆಯನ್ನ ಕೊಟ್ಟಿದ್ದು ನಿಮ್ಗೆಲ್ಲರಿಗೂ ಕೂಡ ಗೊತ್ತಿದೆ. ಸೊ ಇವತ್ತಿಂದ ಗೃಹಲಕ್ಷ್ಮಿ ಯೋಜನೆ ಹನ್ನೊಂದನೇ ಕಂತಿನ ಹಣ ಜಮಾ ಆಗಿದೆ. ದಯವಿಟ್ಟು ನೀವು ಹೋಗಿ ಚೆಕ್ ಮಾಡ್ಕೊಳ್ಳಿ. ಇವತ್ತು ಜಮಾ ಆಗ್ತಾ ಇದ್ದರು ದಯವಿಟ್ಟು ನಾಳೆವರೆಗೂ ವೆಯ್ಟ್ ಮಾಡಿ, ನಿಮ್ಮ ಖಾತೆಗೂ ಕೂಡ ಜಮಾ ಆಗತ್ತೆ. ಹಾಗೆ ನೀವು ಯಾವ ಜಿಲ್ಲೆಯಿಂದ ಈ ವಿಡಿಯೋನ ನೋಡ್ತಾ ಇದ್ದೀರಾ, ನಿಮ್ಮ ಜಿಲ್ಲೆಯ ಹೆಸರನ್ನ ಹಾಕಿ ನಿಮ್ಗೆ ಹಣ ಬಂದಿದೆಯೋ ಇಲ್ಲ ಅಂತ ಕಮೆಂಟ್ ಮಾಡಿ ಸ್ನೇಹಿತರೆ. ಯಾಕೆ ಅಂದ್ರೆ ಈಗ ನಿಮ್ಮ ಜಿಲ್ಲೆಯವರು, ಈಗ ದಾವಣಗೆರೆಯವರು ನೋಡ್ತಾ ಇದ್ರೆ, ಸೊ ದಾವಣಗೆರೆಯವರು ಬಂದಿದೆ ಅಂತ ಕಮೆಂಟ್ ಮಾಡಿದ್ರೆ, ದಾವಣಗೆರೆಯವರು ಬೇರೆ ಯಾರು ವಿಡಿಯೋ ನೋಡ್ತಾ ಇದ್ರೆ ಸೊ ಬಂದಿದೆಯೋ ಇಲ್ಲ ಅನ್ನೋದು ಬೇರೆ ಅವ್ರಿಗೆ ಗೊತ್ತಾಗತ್ತೆ. ಹಾಗೆ ಚಿತ್ರದುರ್ಗ ಆಗಿರ್ಬೋದು, ಹಾಗೇನೆ ಹಾವೇರಿ ಆಗಿರ್ಬೋದು, ರಾಯಚೂರು ಆಗಿರ್ಬೋದು, ಶಿವಮೊಗ್ಗ ಆಗಿರ್ಬೋದು, ಬೇರೆ ಬೇರೆ ಜಿಲ್ಲೆಗಳಿಂದ ಯಾವ್ಯಾವ ಜಿಲ್ಲೆಗಳಿಂದ ನೀವು ನೋಡ್ತಾ ಇದ್ದೀರಾ ದಯವಿಟ್ಟು ಒಂದು ಕಮೆಂಟ್ ಮಾಡಿ. ಹಾಗೇನೆ ಬೆಂಗಳೂರು ಗ್ರಾಮಾಂತರ ಆಗಿರ್ಬೋದು, ಪ್ರತಿಯೊಬ್ರು ಕೂಡ ಈ ವಿಡಿಯೋನ ನೋಡ್ಬಿಟ್ಟು ನಿಮ್ಮ ಜಿಲ್ಲೆ ಯಾವುದು ಅಂತ ಕಮೆಂಟ್ ಮಾಡಿ. ನಿಮ್ಗೆ ಹಣ ಬಂದಿದ್ರೆ ಬಂದಿದೆ ಅಂತ ಕಮೆಂಟ್ ಮಾಡಿ, ಬಂದಿಲ್ಲ ಅಂದ್ರೆ ದಯವಿಟ್ಟು ಬಂದಿಲ್ಲ ಅಂತ ಒಂದು ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. ಯಾಕೆಂದ್ರೆ ನಿಮ್ಮ ರೀತಿ ಕಮೆಂಟ್ ಅನ್ನ ಬೇರೆಯವರು ಕೂಡ ನೋಡ್ತಾ ಇರ್ತಾರೆ, ಓದುತ್ತಾ ಇರ್ತಾರೆ. ಸೊ ನಿಮ್ಮ ಜಿಲ್ಲೆಯವರೇ ಅವ್ರೇನಾರಾಗಿದ್ರೆ ಬಂದಿದೆ ಅಂದ್ರೆ ಅದಕ್ಕೆ ನೀವು ಮಾಡಿರುವಂತ ಕಮೆಂಟ್ಗೆ ಒಂದು ಲೈಕ್ ಕೊಡ್ತಾರೆ. ಆ ಉದ್ದೇಶಕ್ಕೋಸ್ಕರ ತಿಳಿಸ್ಕೊಡ್ತಿದ್ದೀನಿ. ಹಾಗೆ ನಿಮ್ಮ ಅಕ್ಕಪಕ್ಕದವರಿಗೂ ಕೂಡ ತಿಳಿಸ್ಕೊಡಿ. ಕೆಲವೊಂದ್ಸರಿ ಬ್ಯಾಂಕಿಂದ ಮೆಸೇಜ್ ಬಂದಿರೋದಿಲ್ಲ, ಸರ್ವರ್ ಪ್ರಾಬ್ಲಮ್ ಇರ್ಬೋದು, ಟೆಕ್ನಿಕಲ್ ಇಶ್ಯೂ ಇಂದ ಈ ತರ ಸಮಸ್ಯೆ ಆಗುತ್ತೆ. ಸೊ ನಿಮ್ಮ ಅಕೌಂಟ್ ಬ್ಯಾಲೆನ್ಸ್ ನ ಚೆಕ್ ಮಾಡ್ಕೊಳ್ಳಿ, ಗೃಹಲಕ್ಷ್ಮಿ ಯೋಜನೆ ಹಣ ಬಂದಿದೆಯೋ ಇಲ್ಲ ಅಂತ. ಹಾಗೆ annabhaagyayojane ಹಣ ತುಂಬಾ ಜನ ಬಂದಿಲ್ಲ ಅಂತಿದ್ರಿ. ನಿನ್ನೆ ಸಾಕಷ್ಟು ಜನರ ಖಾತೆಗೆ annabhaagyayojane ಹಣ ಜಮಾ ಆಗಿದೆ ಸ್ನೇಹಿತರೆ. ದಯವಿಟ್ಟು ನಿಮ್ಮ ಖಾತೆಗಳನ್ನ ಒಮ್ಮೆ ಚೆಕ್ ಮಾಡ್ಕೊಳ್ಳಿ. annabhaagyayojane ಹಣ ಸಾಕಷ್ಟು ಜನರ ಖಾತೆಗೆ ನಿನ್ನೆ ಜಮಾ ಆಗಿದೆ, ಹೋಗಿ ಚೆಕ್ ಮಾಡ್ಕೊಳ್ಳಿ. ಹಾಗೆ ಯುವ ನಿಧಿ ಯೋಜನೆ ಹಣ ಆಲ್ರೆಡಿ ಜಮಾ ಆಗಿದೆ. ಹಾಗೆ annabhaagyayojane ಹಣ ತುಂಬಾ ಜನ ಬಂದಿಲ್ಲ ಬಂದಿಲ್ಲ ಅನ್ನೋರು, ನೀವು ರೇಷನ್ ತಗೊಂತಾ ಇದ್ರೆ ನಿಮ್ ಖಂಡಿತ ಹಣ ಬರಲ್ಲ. ನೀವು ರೇಷನ್ ಕೂಡ ತಗೊಂತಾ ಇದ್ದೀರಾ, ನಾವು ಯಾವುದೇ ರೀತಿಯಾಗಿ ಟ್ಯಾಕ್ಸ್ ಪೇಯರ್ ಅಲ್ಲ, ಬಿ ಪಿ ಎಲ್ ಕಾರ್ಡೇ ಹೊಂದಿದೀವಿ, ಸೊ ಏನ್ ಇಶ್ಯೂ ಆಗಿದೆ ಗೊತ್ತಾಗ್ತಾ ಇಲ್ಲ, ಟೆಕ್ನಿಕಲ್ ಇಶ್ಯೂ ಇರ್ಬೋದು ಅಥವಾ ಆಧಾರ್ ಕಾರ್ಡ್ ಲಿಂಕ್ ಕೂಡ ಮಾಡಿಸಿದೀವಿ, ಏನಿದೆ ಅಂತ ಗೊತ್ತಾಗ್ತಿಲ್ಲ ಅಂದ್ರೆ ನಿಮ್ಮ ಹತ್ತಿರದಲ್ಲಿರುವಂತಹ ತಾಲೂಕಲ್ಲಿ ಫುಡ್ ಆಫೀಸ್ ಅಂತ ಇರುತ್ತೆ. ಆ ಫುಡ್ ಆಫೀಸಲ್ಲಿ ಹೋಗಿ ಚೆಕ್ ಮಾಡಿಸಿದ್ರೆ ಡೆಫಿನೆಟ್ಲಿ ಆಗಿ ನಿಮ್ಗೆ ಏನಾಗಿದೆ ನಿಮ್ಮ ರೇಷನ್ ಕಾರ್ಡಿಗೆ ಅಂತ ಚೆಕ್ ಮಾಡಿ ಹೇಳ್ತಾರೆ. ಹಾಗೆ ಹಣ ಕೂಡ ಬರೋ ಹಾಗೆ ಮಾಡ್ತಾರೆ. ಸಾಕಷ್ಟು ಜನ ಕೇಳ್ತಾ ಇರೋದು ಗೃಹಲಕ್ಷ್ಮಿ ಯೋಜನೆ ಹಣ ಬಂದೇ ಇಲ್ಲ, ನಮಗೆ ಒಂದ್ ಕಂತು ಬಂದಿಲ್ಲ, ಎರಡ್ ಮೂರ್ ಕಂತು ಬಂದ್ಬಿಟ್ಟು ಸ್ಟಾಪ್ ಆಯ್ತು. ನೀವು ಟ್ಯಾಕ್ಸ್ ಪೇಯರ್ ಆಗಿದ್ರೆ ಖಂಡಿತ ಬರಲ್ಲ. ಅದು ಬಿಟ್ಟು ಎಲ್ಲದೂ ಕೂಡ ನಮ್ ಸರಿ ಇದೆ, ನಾವು ಯಾವುದೇ ರೀತಿ ಟ್ಯಾಕ್ಸ್ ಪೇ ಮಾಡ್ತಾ ಇಲ್ಲ ಅಂದ್ರೆ ದಯವಿಟ್ಟು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ನಿಮ್ಮ ಊರಿನಲ್ಲಿರುವಂತಹ ತಾಲೂಕು ಆಫೀಸ್ಗೆ ವಿಸಿಟ್ ಮಾಡಿ. ಅವರು ನಿಮ್ಗೆ ಇದ್ರ ಬಗ್ಗೆ ಕ್ಲಾರಿಟಿಯನ್ನ ಕೊಡ್ತಾರೆ. ಜೊತೆಗೆ ನಿಮ್ಗೆ ಗೃಹಲಕ್ಷ್ಮಿ ಯೋಜನೆಯ ಹಣ ಬರೋ ಹಾಗೆ ಮಾಡ್ತಾರೆ. ಪೆಂಡಿಂಗ್ ಹಣ ಕೂಡ ಜಮಾ ಆಗುತ್ತೆ. ತುಂಬಾ ಜನಕ್ಕೆ ಏನೇನ್ ಪೆಂಡಿಂಗ್ ಇದೆ ಹಣ ಅದೆಲ್ಲವೂ ಕೂಡ ಇವತ್ತು ಬೆಳಗ್ಗೆಯಿಂದಾನೇ ಖಾತೆಗಳಿಗೆ ಜಮಾ ಆಗಿದೆ. ಸ್ನೇಹಿತರೆ, ನಿಮ್ಗೆ ಏನಾದ್ರು ಹಣ ಬಂದಿದ್ರೆ ದಯವಿಟ್ಟು ಬಂದಿದೆ ಅಂತ ಕಮೆಂಟ್ ಮಾಡಿ. ಹಾಗೆ ನೀವು ಯಾವ ಜಿಲ್ಲೆಯಿಂದ ನೋಡ್ತಾ ಇದ್ದೀರಾ ಅಂತ ತಿಳಿಸ್ಕೊಡಿ. ಸೊ ನೀವು ಮಾಡುವ ಪ್ರತಿಯೊಂದು ಕಮೆಂಟು ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ ಸ್ನೇಹಿತರೆ, ಆ ಒಂದು ಉದ್ದೇಶಕ್ಕೋಸ್ಕರ. ಸೊ ಇದು ಹನ್ನೆರಡನೇ ಕಂತಿನಲ್ಲಿ ಏನಿದು ಗುಡ್ ನ್ಯೂಸ್ ಅಂತ ಕೇಳ್ಬೋದು ಸ್ನೇಹಿತರೆ. ಗೃಹಲಕ್ಷ್ಮಿ ಯೋಜನೆಯ ಹನ್ನೆರಡನೇ ಕಂತಿನ ಹಣವು ಕೂಡ ಜುಲೈ ತಿಂಗಳಲ್ಲೇ ನಿಮಗೆ ರಿಲೀಸ್ ಆಗ್ತಾ ಇದೆ. ಇದು ಒಂದು ದೊಡ್ಡ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ತುಂಬಾ ಜನ ವೆಯ್ಟ್ ಮಾಡ್ತಾ ಇದ್ರಿ, ಹಣ ಯಾಕೆ ಬಂದಿಲ್ಲ, ನಮ್ಗೆ ತುಂಬಾ ಕಷ್ಟ ಇದೆ ಅಂತ ಕೇಳ್ತಾ ಇದ್ರಿ. ಖಂಡಿತ ಡೆಫಿನೆಟ್ಲಿ ಆಗಿ ಪ್ರತಿಯೊಬ್ಬರಿಗೂ ಕೂಡ ಒಂದೊಂದು ರೀತಿಯಲ್ಲಿ ಕಷ್ಟ ಇರುತ್ತೆ. ಸೊ ಎರಡ್ ಸಾವಿರ ರೂಪಾಯಿ ಅನ್ನೋದು ತುಂಬಾ ಬಿಗ್ ಅಮೌಂಟ್ ಆಗಿರೋದ್ರಿಂದ ಖಂಡಿತವಾಗ್ಲೂ ಇದೇ ತಿಂಗಳಲ್ಲಿ ಹನ್ನೆರಡನೇ ಕಂತಿನ ಹಣವು ಕೂಡ ರಿಲೀಸ್ ಆಗುತ್ತೆ. ಆಗ ನಿಮ್ಮೆಲ್ಲರ ಖಾತೆಗೂ ಸೊ ಟೋಟಲ್ ಆಗಿ ಒಂದು ವರ್ಷದಲ್ಲಿರುವಂತಹ ಗೃಹಲಕ್ಷ್ಮಿ ಯೋಜನೆ ಹನ್ನೆರಡು ಕಂತಿನ ಹಣ ಜಮಾ ಆದ ಹಾಗೆ ಆಗುತ್ತೆ. ಈಗಾಗಲೇ ಇಪ್ಪತ್ತು ಸಾವಿರವನ್ನ ನೀವು ಪಡ್ಕೊಂಡಿದ್ದೀರಿ. ಇವತ್ತು ಹನ್ನೊಂದನೇ ಕಂತಿನ ಹಣ ಜಮಾ ಆಗ್ತದೆ, ದಯವಿಟ್ಟು ಚೆಕ್ ಮಾಡಿ ಅಂತ ಹೇಳ್ತೀನಿ. ಹಾಗೇನೆ ಸ್ನೇಹಿತರೆ, ಸೊ ತುಂಬಾ ಜನ ಕೇಳ್ತಾ ಇದ್ದೀರಾ ಹಾಲಿನ ರೇಟ್ ಜಾಸ್ತಿ ಮಾಡಿದ್ದಾರೆ ಜಾಸ್ತಿ ಮಾಡಿದ್ದಾರೆ ಅಂತ. ಡೆಫಿನೆಟ್ಲಿ ಆಗಿ ಹೌದು, ಹಾಲಿನ ರೇಟ್ನ ಅರ್ಧ ಲೀಟರ್ ಹಾಲು ತಗೊಂಡ್ರು ಎರಡು ರೂಪಾಯಿ ಜಾಸ್ತಿ, ಒಂದ್ ಲೀಟರ್ ಹಾಲು ತಗೊಂಡ್ರು ಎರಡು ರೂಪಾಯಿ ಜಾಸ್ತಿ. ಆದ್ರೆ ಆ ಪ್ಯಾಕ್ ಅಲ್ಲಿ ಫಿಫ್ಟಿ ಗ್ರಾಮ್ ಅಷ್ಟು ಎಕ್ಸ್ಟ್ರಾ ಹಾಲನ್ನ ಕೊಡ್ತಾ ಇದ್ದಾರೆ. ಸೊ ನೀವು ಗೊತ್ತಿಲ್ಲ ಅಂತ ಅಂದ್ರೆ ದಯವಿಟ್ಟು ನಿಮ್ಗೆ ಪ್ಯಾಕೆಟ್ ಹಾಲು ಇರುತ್ತಲ್ವಾ, ಪ್ಯಾಕೆಟ್ ಹಾಲಲ್ಲಿ ಸೈಡಲ್ಲಿ ನಿಮ್ಗೆ ಡೇಟು ಹಾಗೆ ಪ್ರೈಸ್ ಅನ್ನ ಮೆನ್ಷನ್ ಮಾಡಿರ್ತಾರಲ್ಲ ಹಾಲಿನ ಪ್ಯಾಕ್ ಅಲ್ಲಿ, ಅಲ್ಲಿ ಸೈಡಲ್ಲಿ ಹಾಕಿರ್ತಾರೆ, ಚೆಕ್ ಮಾಡ್ಕೊಳ್ಳಿ. ಫಿಫ್ಟಿ ಗ್ರಾಮ್ ಎಕ್ಸ್ಟ್ರಾ ಅಂತ ಕೊಟ್ಟಿರ್ತಾರೆ. ಸೊ ದಯವಿಟ್ಟು ಚೆಕ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಸೊ ಹಾಲಿನ ದರವು ಮುಂಚೆನ್ಕಿಂತ ಈಗ ಕಂಪೇರ್ ಮಾಡಿದ್ರೆ ಸ್ವಲ್ಪ ಜಾಸ್ತಿನೇ ಸಿಗ್ತಾ ಇದೆ. ನೀವು ಒಂದು ಪಾತ್ರೆಯಲ್ಲಿ ಹಾಕಿ, ಸೊ ಮುಂಚೆ ತಗೊಂಡಾಗ ಯಾವ ಪಾತ್ರೆಯಲ್ಲಿ ಹಾಕ್ತಾ ಇದ್ದೀರಾ ಅದೇ ಪಾತ್ರೆಯಲ್ಲಿ ಹಾಕಿ ಚೆಕ್ ಮಾಡಿ, ಫಿಫ್ಟಿ ಗ್ರಾಮ್ ಎಷ್ಟು ಎಕ್ಸ್ಟ್ರಾನೇ ಕೊಟ್ಟಿದ್ದಾರೆ ಹಾಲು ಸೊ ಅಂತಾನೆ ಹೇಳ್ಬೋದು. ತುಂಬಾ ಜನ ಕೇಳ್ತೀರಾ, ಸೊ ನೀವು ಹಾಗಾದ್ರೆ ಇಲ್ಲಿ ಕಾಂಗ್ರೆಸ್ ಅವರು ಮಾಡಿರುವಂತದ್ದು ಒಳ್ಳೇದ ಹಾಗಿನ ದರ ದರ ಇಲ್ಲ ಅಂತ ಅಂತ ಕೇಳ್ತಾ ಇದ್ದೀರಾ. ಖಂಡಿತ ಇಲ್ಲ. ಬೆಲೆ ಏರಿಕೆ ಮಾಡಿರುವಂತದ್ದು ತುಂಬಾನೇ ಜನರಿಗೆ ಕಷ್ಟ ಆಗ್ತಾ ಇದೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಎಲ್ಲರೂ ಕೂಡ ಸರಿ ಸಮಾನರಾಗಿರಲ್ಲ ಅಲ್ವಾ? ಸೊ ಒಬ್ರಿಗೆ ತಗೊಳಕ್ಕಾಗತ್ತೆ, ಒಬ್ರಿಗೆ ತಗೊಳಕ್ಕಾಗಲ್ಲ. ಇಲ್ಲಿ ಯಾವುದೇ ಪಕ್ಷದ ಪರವಾಗಿ ನಾವು ವಿಡಿಯೋನ ಮಾಡೋದಿಲ್ಲ ಸ್ನೇಹಿತರೆ. ಇಲ್ಲಿ ಸರ್ಕಾರದಿಂದ ಬಂದಿರುವಂತಹ ಅಪ್ಡೇಟ್ಗಳನ್ನ ಕೊಡುವುದಷ್ಟೇ ನಮ್ಮ ಕೆಲಸ ಆಗಿರುತ್ತೆ. ಸೊ ನಾನಾಗಿರ್ಬೋದು ಅಥವಾ ಬೇರೆ ಯೂಟ್ಯೂಬ್ ಚಾನಲ್ ಅವರಾಗಿರ್ಬೋದು, ಅವರು ಯಾವುದೇ ಪಕ್ಷದ ಪರವಾಗಿ ಯೂಟ್ಯೂಬ್ ಚಾನಲ್ ಅಲ್ಲಿ ಬರುವಂತಹ ವಿಷಯಗಳನ್ನ ತಿಳಿಸ್ಕೊಡ್ತಾ ಹೋಗಲ್ಲ. ಸೊ ಇಲ್ಲಿ ಬಂದಿರುವಂತಹ ವಿಚಾರಗಳು ಜನರಿಗೆ ತಲುಪ್ಲಿ ಅಂತ ಹೇಳಿ ಮಾಡ್ತಾ ಇರ್ತಾರೆ. ಅದು ಬಿಟ್ಟು ನೀವು ನೀವು ಈ ಪಕ್ಷದವರಿಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ, ಹಾಗೆ ಈ ಪಕ್ಷದವರಿಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ ಅಂತ ಹೇಳಕ್ ಹೋಗ್ಬೇಡಿ. ಯಾಕೆಂದ್ರೆ ಇಲ್ಲಿ ಪ್ರತಿ ಪಕ್ಷದ ಮೇಲೆ ಡಿಪೆಂಡ್ ಆಗಲ್ಲ ಎಲ್ಲ ಅಭ್ಯರ್ಥಿಗಳು. ಯಾಕಂದ್ರೆ ಪ್ರತಿಯೊಂದು ಊರಲ್ಲಿ ಬೇರೆ ಬೇರೆ ಪಕ್ಷದಲ್ಲಿ ಕೂಡ ಊರಲ್ಲಿ ಕೆಲವೊಂದು ಮಟ್ಟಿಗೆ ಕೆಲಸವನ್ನ ಊರು ಪಕ್ಷದವರೇ ಮಾಡಿರಲ್ಲ. ಸೊ ಅಲ್ಲಿರುವಂತಹ ಅಭ್ಯರ್ಥಿಗಳು ಯಾರು ಒಳ್ಳೆಯ ಅಭ್ಯರ್ಥಿಗಳನ್ನ ನೋಡಿ ಆಯ್ಕೆ ಮಾಡೋದ್ರಲ್ಲಿ ನಮ್ಮ ದೃಷ್ಟಿಕೋನ ಇರಬೇಕು ಅಷ್ಟೇ. ಸೊ ಇದು ಅವರವರ ಇಚ್ಛೆಗೆ, ಸ್ವಂತ ಇಚ್ಛೆ, ಯಾವ ಪಕ್ಷದವರಿಗೆ ಸಪೋರ್ಟ್ ಮಾಡ್ತಾರೆ, ಯಾವ ಪಕ್ಷದವರಿಗೆ ಸಪೋರ್ಟ್ ಮಾಡಲ್ಲ ಅನ್ನೋದು ಸೊ ಅವರವರ ಸ್ವಂತ ಇಚ್ಛೆ ಅಂತಾನೆ ಹೇಳ್ಬೋದು. ಸೊ ಈ ಸರಿ ನೀವು ನೋಡ್ಬೇಕಾಗತ್ತೆ. ಸೊ ಈಗಾಗಲೇ ನಿಮಗೆ ಗೊತ್ತಿರುತ್ತೆ, ಈಗ ಬೆಲೆ ಏರಿಕೆ ಕೂಡ ಜಾಸ್ತಿ ಆಗಿದೆ. ಹಾಗೇನೆ ನಿಮಗೆ ಇದ್ರ ಮಟ್ಟಿಗೆ ತುಂಬಾ ಜನರಿಗೆ ಕಷ್ಟ ಆಗ್ತಿದೆ ಅಂತಾನೆ ಹೇಳ್ಬೋದು. ಮೊನ್ನೆ ಎಲ್ಲ ಟೊಮೊಟೊ ಬೆಲೆ ಹಂಡ್ರೆಡ್ ರುಪೀಸ್ ಇತ್ತು, ಈಗ ಫಿಫ್ಟಿ ರುಪೀಸ್ಗೆ ರೀಚ್ ಆಗಿದೆ. ಸೊ ಇದೇ ರೀತಿಯಾಗಿ ಕಮ್ಮಿ ಆಗಲಿ ಎಲ್ಲ ತರಕಾರಿಗಳ ಬೆಲೆಗಳು ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತೀನಿ. ಹಾಗೆ ನನ್ನ ಚಾನಲ್ಗೆ ಹೊಸಬ್ರಾಗಿದ್ರೆ ಪ್ರತಿ ಸರಿ ಹೇಳುವಾಗೆ Latha Naveen Kannada channel subscribe ಮಾಡ್ಕೊಳ್ಳೋದ್ರ ಜೊತೆಗೆ ಚಾನಲ್ಗೆ ಸಪೋರ್ಟ್ ಮಾಡಿ, ವಿಡಿಯೋಕ್ಕೆ ಒಂದೇ ಒಂದು ಲೈಕ್ ಕೊಟ್ಟು ಸಾಧ್ಯವಾದಷ್ಟು ವಿಡಿಯೋನ ಶೇರ್ ಮಾಡಿ. ಇದೇ ರೀತಿ ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ ಸ್ನೇಹಿತರೆ.